ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಮತ್ತೊಮ್ಮೆ virat kohli ಅವರ ದಾಖಲೆಯನ್ನು ಮುರಿದ ಆಮ್ಲಾ. ಹೌದು, ದಕ್ಷಿಣ ಆಫ್ರಿಕಾದ ಆರಂಭಿಕ ಆಟಗಾರ hashim amla ಅವರು ಮತ್ತೊಮ್ಮೆ ಟೀಮ್ ಇಂಡಿಯಾದ ನಾಯಕ virat kohli ಅವರ ದಾಖಲೆಯನ್ನು ಮುರಿದಿರುವಂಥದ್ದು. ಅತಿ ವೇಗವಾಗಿ ಮೂವತ್ತೈದನೇ ಶತಕವನ್ನು ದಾಖಲಿಸುವ ಮೂಲಕ sri lanka ವಿರುದ್ಧದ champions trophy ಎರಡು ಸಾವಿರದ ಹದಿನೇಳರ ಪಂದ್ಯದಲ್ಲಿ ಈ ಒಂದು ಸಾಧನೆಯನ್ನು ಮಾಡಿರುವಂಥದ್ದು. ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಬಿ ಗುಂಪಿನ ಪಂದ್ಯದಲ್ಲಿ sri lanka ವಿರುದ್ಧ ದಕ್ಷಿಣ ಆಫ್ರಿಕಾ ಸುಲಭ ಜಯವನ್ನು ದಾಖಲಿಸುತ್ತೆ. ಮೊದಲು ಬ್ಯಾಟ್ ಮಾಡಿದಂಥ ದಕ್ಷಿಣ ಆಫ್ರಿಕಾ ಇನ್ನೂರ ತೊಂಬತ್ತೊಂಬತ್ತು ರನ್ಗಳನ್ನು ಬಾರಿಸಿ ಒಂದು ಒಳ್ಳೆಯ ಮೊತ್ತವನ್ನೇ ಸಾಧಿಸುತ್ತೆ. ಆರಂಭಿಕ ಆಟಗಾರ hashim amla ಅವರು ಒಂದು ರೀತಿ ಕಾರಣರಾಗ್ತಾರೆ ಅಂತ ಹೇಳ್ಬೋದು. ಆಮ್ಲಾ ಅವರು ಈ ಒಂದು ಪಂದ್ಯದಲ್ಲಿ ನೂರ ಹನ್ನೆರಡು ಎಸೆತಗಳಲ್ಲಿ ಶತಕವನ್ನ ಪೂರೈಸುವ ಮೂಲಕ ಒಂದು ದಾಖಲೆಯನ್ನ ಮಾಡಿರುವಂಥದ್ದು. ಹೌದು, ಇಪ್ಪತ್ತೈದನೇ ಶತಕವನ್ನು ಕೇವಲ ನೂರ ಐವತ್ತೊಂದು ಇನ್ನಿಂಗ್ಸ್ಗಳಲ್ಲಿ ಗಳಿಸುವ ಮೂಲಕ ಆಮ್ಲಾ ಅವರು ಈ ಒಂದು ಸಾಧನೆಯನ್ನ ಮಾಡಿದ ಮೊದಲ ದಕ್ಷಿಣ ಆಫ್ರಿಕಾ ಬ್ಯಾಟ್ಸ್ಮನ್ ಎನಿಸಿಕೊಂಡಿದ್ದಾರೆ. ಜೊತೆಗೆ ಅತಿ ವೇಗವಾಗಿ ಕಡಿಮೆ ಇನ್ನಿಂಗ್ಸ್ಗಳಲ್ಲಿ ಒಂದು ಶತಕವನ್ನು ಬಾರಿಸಿದ ಆಟಗಾರ ಕೂಡ ಅವರಾಗಿರುವಂಥದ್ದು. ಈ ಹಿಂದೆ ಟೀಮ್ ಇಂಡಿಯಾದ ನಾಯಕ virat kohli ಅವರು ನೂರ ಅರವತ್ತೆರಡು ಇನ್ನಿಂಗ್ಸ್ಗಳಲ್ಲಿ ಒಂದು ಇಪ್ಪತ್ತೈದನೇ ಶತಕವನ್ನ ಬಾರಿಸಿದ್ರು. ಇದೀಗ hashim amla ಅವರು ಕೇವಲ ನೂರ ಐವತ್ತೊಂದು ಇನ್ನಿಂಗ್ಸ್ಗಳಲ್ಲಿ ಒಂದು ದಾಖಲೆಯನ್ನ ಮಾಡಿರುವಂಥದ್ದು. ಈ ಹಿಂದೆ ಕಳೆದ ಪಂದ್ಯದಲ್ಲಿ hashim amla ಅವರು ಅತಿ ವೇಗದ ಏಳು ಸಾವಿರನನ್ನ ಪೂರೈಸಿದ ದಾಖಲೆಯನ್ನ ಮುರಿದಿದ್ರು. ಅದು ಕೊಹ್ಲಿ ಅವ್ರದ್ದೇ ಆಗಿತ್ತು. ಇದೀಗ ಮತ್ತೊಮ್ಮೆ ಕೊಹ್ಲಿ ಅವರ ದಾಖಲೆಯನ್ನ ಸರಿಗಟ್ಟುವ ಮೂಲಕ sri lanka ವಿರುದ್ಧ ಈ ಒಂದು ಪಂದ್ಯದಲ್ಲಿ ಸಾಧನೆಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಈ ಒಂದು hashim amla ಅವರು virat kohli ಅವರ ಒಂದರ ಹಿಂದೆ ಒಂದು ದಾಖಲೆಯನ್ನ ಮುರಿತಾ ಹೋಗ್ತಿರುವಂಥದ್ದು ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ? ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.